ಇಲ್ಲಿ ಬಾರಪ್ಪ, ನೀವು ಅಲ್ಲಿ ಇಟ್ಕೊಂಡು ಮಾತಾಡಿದ್ರೆ ನಮಗೆ ಇನ್ಸ್ಪೈರ್ ಆಗಲ್ಲ. ಆದ್ರೂ ಕಲಿ, ಪರವಾಗಿಲ್ಲ.
ಕಾಣಿಸ್ತಾ ಇದ್ದಾರಾ? ನೀವು ಕಾಣಿಸ್ತಾ ಇದ್ದಾರಾ?
ಮಕ್ಳಿಗೆ
ಕ್ಯಾಮ್ರಾ ಕಾಣಿಸ್ತಾ ಇದ್ದಾರಾ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಎನ್ನುವ ಸುಪ್ರಸಿದ್ಧ ವಚನನ ಎಲ್ಲ ಕೇಳಿದೀವಿ ಅಲ್ವಾ ನಾವು ಬಸವಣ್ಣವ್ರದ್ದು. ಅದನ್ನ ಇವತ್ತು ನೆನಪಿಸ್ಕೊಳ್ಳುತ್ತಾ, ನಮ್ಮ ಗುರುಗಳು ವಚನ ಗುರುಗಳ ಎಲ್ಲರನ್ನೂ ನೆನಪಿಸ್ಕೊಳ್ಳುತ್ತಾ, ನಮ್ಮ ಶಾಲೆಯಲ್ಲಿ 121ನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆಯನ್ನ ಕಾರ್ಯಕ್ರಮ ಇವತ್ತು ಆಯೋಜಿಸ್ಕೊಂಡಿದ್ದೀವಿ. ಇದಕ್ಕೆ ಶರಣು ವಿಶ್ವವಚನ ಫೌಂಡೇಶನ್ ನ ವತಿಯಿಂದ ಗಣ್ಯರೆಲ್ಲ ಆಗಮಿಸಿದ್ದಾರೆ. ಆಗಮಿಸಿರುವ ಎಲ್ಲ ಗಣ್ಯರಿಗೂ ಪ್ರಾರ್ಥನೆಯ ಮೂಲಕ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕು ಅಂತ ನಮ್ಮ ಶಾಲೆಯ ವಿದ್ಯಾರ್ಥಿಗಳಾದ ನಿರೀಕ್ಷಾ ಮತ್ತೆ ಬಿಂದುಶ್ರೀ ಅವರನ್ನ ವೇದಿಕೆಗೆ ಕರೀತಾ ಇದ್ದೀನಿ. ವಚನ ಪ್ರಾರ್ಥನೆ.